Nandish ನನಗೆ ಸವಾರಿ ಸಿನಿಮಾದಿಂದ ಪರಿಚಯ, ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಂಗೆ ನಾನು, ಹಾಗೆ ತುಂಬ ಕ್ಲೋಸ್ ನನಗೆ. ಈ ಸಿನಿಮಾಗೆ ಸಮಾಜ ಬರೀಬೇಕಾಗಿತ್ತು. ನಾನು ಆವಾಗ ನನ್ನ ಸಿನಿಮಾ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಆಗಲಿಲ್ಲ. ಆಗ ಅವರು ಒಂದು ಹಾಡು ಬರ್ಕೊಡಿ ಅಂತ ಕೇಳಿದ್ರು. ಸ್ವಲ್ಪ ಅವ್ರು ನನ್ನ ಥರ ಡಿಫ್ರೆಂಟ್ ಆಗಿ ಬರ್ಸ್ಬೇಕು ಅಂತ ಯಾವಾಗಲೂ ಟ್ರೈ ಮಾಡ್ತಾ ಇರ್ತಾರೆ. ಆಗ ನಾನು ಈ ಫಿಲಮಲ್ಲಿ ಬರೆದ ಸಾಂಗೆ ಯಾವುದು ಹುಕ್ಕ ಹೇಳಿ ಸುಕ್ಕ ಹೊಡಿ ಅಂತ. ನೋಡಿ, ಆ ಸಾಂಗ್ ಬರೆದೆ ನಾನು, ಹುಕ್ಕ ಹೇಳಿ ಸುಕ್ಕ ಹೊಡಿ ಅಂತ. ಹುಕ್ಕ ಬಾರ್ಗಳೆಲ್ಲ ಬಂದಾಗೋಯ್ತು, ಎಲ್ಲ ಬ್ಯಾನ್ ಆಗೋಯ್ತು. ಈ ಈ ಸಿನಿಮಾದಿಂದ ಒಂದು ಒಳ್ಳೆ ಕೆಲಸ ಆಗಿದೆ ನೋಡಿ.
ಮಾಸ್ಟರ್ ಪೀಸ್ ಪೀಸ್ ಆಗೋಯ್ತು.
ಅದು ನಾವು ಕುತ್ಕೊಂಡು ಬರೀತು. ಆಮೇಲೆ ಹೇಳಿದೆ ನಾನು ನಂದೀಶ್ಗೆ, ಲೈನ್ ಚೇಂಜ್ ಮಾಡೋಣ, ಮತ್ತೆ ಹುಕ್ಕಗಳೇ ಬಾರ ಎಲ್ಲ ಬಂದಾಗ್ಬಿಟ್ಟಿದೆಯಲ್ಲ ಅಂತ. ಇಲ್ಲ ಸರ್, ಇಟ್ಕೊಳ್ಳೋಣ, ಇರಲಿ ಅಂತ ಹೇಳಿದ್ರು. ಸೊ ಇದೊಂದು ಒಳ್ಳೆ ಕೆಲಸ ಆಗಿದೆ. ಹುಕ್ಕಗಳೆಲ್ಲ, ಹುಕ್ಕ ಬಾರ್ಗಳೆಲ್ಲ ಬಂದಾಗಿದೆ, ಬ್ಯಾನ್ ಆಗಿದೆ. ಹಾಗೆ ಇದು ಟ್ರೈಲರ್ ನೋಡಿದೆ, ಟ್ರೈಲರ್ ತುಂಬ ಅದ್ಭುತವಾಗಿದೆ. ರಿಷಿ ಅವರು ಅದ್ಭುತ ಪರ್ಫಾರ್ಮ್ ಮಾಡಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದೇ ಬೇಡ. ಇನ್ನು ನಮ್ಮ ಹೀರೋಯಿನ್ ಕೂಡ, ಅವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಒಂದು ಡಿಫ್ರೆಂಟ್ ಸಿನಿಮಾ ಅಂತ ಅನ್ಸುತ್ತೆ. ಸಿನಿಮಾ ನೋಡ್ತಿದ್ದಂಗೆ ಒಂದು ರೆಗ್ಯುಲರ್ ಸಿನಿಮಾ, ರೆಗ್ಯುಲರ್ ಕಮರ್ಷಿಯಲ್ ಫಾರ್ಮ್ಯಾಟಿಂದ ಹೊರಗೆ ಬಂದು ಒಂದು ಅಥೆಂಟಿಕ್ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಅಂತ ನನ್ಗೆ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಂದೀಶ್ ಅವರು ಅವರು ಸಾಮಾನ್ಯ ಅದೇ ಥರ ಸಿನಿಮಾಗಳು ಯೋಚನೆ ಮಾಡ್ತಾರೆ ಅವರು. ಸ್ವಲ್ಪ ಆ ಥರ ಡೈರೆಕ್ಟರ್ಗಳು ನಮಗೆ ಹೆಚ್ಚಿಗೆ ಬೇಕು. ಯಾಕಂದರೆ ಕಮರ್ಷಿಯಲ್, ನಾವೆಲ್ಲ ಕಮರ್ಷಿಯಲ್ ಡೈರೆಕ್ಟರ್ಗಳು ಎಲ್ಲ ಥರದ್ದು ಯೋಚನೆ ಮಾಡ್ತಾ ಇರ್ತೀವಿ. ಸ್ವಲ್ಪ ಒಂದು ಅಥೆಂಟಿಕ್ ಆಗಿ ಸಿನಿಮಾ ತೆಗೆಯೋರು ತುಂಬ ಕಮ್ಮಿ ಇದ್ದಾರೆ ನಮ್ಮಲ್ಲಿ. ಯಾಕಂದರೆ ಜನಗಳು ಬರಲ್ಲ, ಜನ ಆ ಥರ ಸಿನಿಮಾಗಳನ್ನ ನೋಡಲ್ಲ ಅನ್ನೋದು ನಮ್ಮಲ್ಲಿದೆ. ಅದು ನಾವು ಬೇರೆ ಭಾಷೆ ಮಲಯಾಳಮಲ್ಲ ಎಲ್ಲೋ ಬಂದಾಗ ಅಲ್ಲಿ ಚೆನ್ನಾಗಿದೆ, ಆ ಥರ ಬಂದಿದೆ ಅಂತ ಅಂತೀವಿ. ನಮ್ಮ ಕನ್ನಡದಲ್ಲಿ ಈ ಥರ ಸಿನಿಮಾಗಳು ತೆಗೆದಾಗ ನಾವು ಸಪೋರ್ಟ್ ಮಾಡಲ್ಲ ಯೂಶಲಿ ನಮ್ಮ ಜನಗಳು. ಸೊ ಮಾಡಬೇಕು ಈ ಥರ ಸಿನಿಮಾಗಳನ್ನ ನೋಡಿ ಮಾಡಿದಾಗ ಈ ಥರ ಸಿನಿಮಾಗಳು, ಈ ಥರ ಡೈರೆಕ್ಟರ್ಗಳು ಹೆಚ್ಚು ಹೆಚ್ಚು ಈ ಥರ ಸಿನಿಮಾಗಳನ್ನ ತೆಗಿಬೇಕು ಅನ್ನೋ ಒಂದು ಒಲವು ಬರುತ್ತೆ. ಸೊ ಈ ಸಿನಿಮಾನು ಒಂದು ದೊಡ್ಡ ಸಕ್ಸಸ್ ಆಗಲಿ. ನಮ್ಮ ಡಾಲಿ ಧನಂಜಯ್ ಅವರು ಇದನ್ನು ಲಾಂಚ್ ಮಾಡಿದ ಟ್ರೈಲರು. ಸೊ ನಮ್ಮ ಪ್ರೊಡ್ಯೂಸರ್ ಖಂಡಿತ ಜಾಲಿ ಜಾಲಿ ಆಗಿರ್ತಾರೆ. ಆ ಕಾರಣಕ್ಕೆ ಸಿನಿಮಾ ರಿಲೀಸ್ ಆದ್ಮೇಲೆ ಅವರು ಜಾಲಿ ಜಾಲಿ ಆಗಿರಲಿ ಅಂತ ಹಾರೈಸ್ತೀನಿ. Thank you.
Thank you sir. ಒಂದ್ ಮಾತಂತೂ ಹೇಳಬೇಕು, ನಿಮ್ಮ ಸಿನಿಮಾಗಳಂತೂ ಅದ್ಭುತವಾಗಿರುತ್ತೆ. ಇವತ್ತು ನೀವು ಒಂದು ಮಾತು ಹೇಳಿದ್ರಲ್ಲ, ಅದನ್ನ ನಾನು ಧನಂಜಯ್ ಸರ್ ಹೇಳಬೇಕು ಅಂತಿದ್ದೀನಿ. ಡಾಲಿ ಸರ್, ಏನ್ ಗೊತ್ತಾ, ನೀವು ನಿರ್ಮಾಪಕರಾಗೂ ಕೂಡ ಬಹಳ ಅದ್ಭುತವಾದ ಸಿನಿಮಾಗಳು ಕೊಡ್ತೀರಿ. ಹಾಗಾಗಿ ಏನಾದ್ರೂ ಸಾಮಾಜಿಕ ಕಳಕಳಿ ನೀವು ಯಾವಾಗಲೂ ನಿಮ್ಮ ಇಂಟರ್ವ್ಯೂಸ್ನಲ್ಲಿ ತೋರಿಸ್ತೀರಾ. ಯಾವ್ದಾದ್ರೂ ಮುಚ್ಚಬೇಕು, ಇಂಥದ್ದು ನಡಿಕೂಡ್ದು ಅಂದ್ರೆ ಇವ್ರ ಕೈನಲ್ಲಿ ಒಂದು ಹಾಡು ಬರ್ಸಿ ಸರ್. ಹುಕ್ಕ ಬಾರ್ ಕ್ಲೋಸ್ ಮಾಡಿದ್ರು, ಹಾಗಾಗಿ ಇಂಥದ್ದು ಯಾವ್ದಾದ್ರು ಬೇಡ, ನಮ್ಮ ಸಮಾಜಕ್ಕೆ ಒಳ್ಳೇದಲ್ಲ ಅನ್ಸಿದ್ರೆ ಇವ್ರ ಹತ್ರ ಒಂದು ಹಾಡು ಬರೆಸ್ಬೇಕು ಅನ್ಸುತ್ತೆ.
ಅಲ್ಲ, ಮಾಸ್ಟರ್ ಪೀಸಲ್ಲಿ ಜ್ಯೂಸ್ ಕುಡಿತೀಯಾ ಅಂತ ಒಂದು ಬರ್ದಿದೆ ಡೈಲಾಗ್. ಹುಕ್ಕ ಜ್ಯೂಸ್ ಕುಡಿತೀಯಾ ಅಂತ ಬಾರ್ಗಳ ಓಪನ್ ಆಗ್ಬಿಡ್ತು, ಆಯ್ತಾ? ಎಲ್ಲಿ ಜ್ಯೂಸ್ ಕುಡಿತೀಯ ಅಂತ ಬಾರು, ಜ್ಯೂಸ್ ಕುಡಿತೀಯ ಅಂತ ಪಬ್ಬು ಎಲ್ಲ ಓಪನ್ ಆಗ್ಬಿಟ್ಟಿದೆ.
ಅಂತೂ ನಮ್ಮ ಟ್ರೆಂಡ್ ಸೆಟ್ಟರ್ ಇವರು ಒಂದು ಲೆಕ್ಕಕ್ಕೆ. Thank you. Pramod Maravanthe ಅವರೇ, ನಿಮ್ಮ ಹಾಡುಗಳ ಬ್ಯೂಟಿನೂ ಅದು ಒಂಥರ ಏನೋ ಒಂದು ಖುಷಿ ಕೊಡುತ್ತೆ ಆ ಹಾಡಿನ ಸಾಲುಗಳನ್ನ ಕೇಳುವಾಗ. ಈ ಸಿನಿಮಾದಲ್ಲಿ ನಿಮ್ಮ ಜರ್ನಿ ಹೇಗಿತ್ತು, ಹಾಡು ಯಾವ ರೀತಿ ಇದೆ, ದಯವಿಟ್ಟು ಹೇಳಬೇಕು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Hi Dhanu sir, hi Rishi sir, ಎಲ್ರಿಗೂ ನಮಸ್ಕಾರ.
So RUDRA GARUDA PURANAದಲ್ಲಿ ನಾನು ಅದೇನೇನೋ ಖುಷಿ ತಂದೆ ಅಂತ ಒಂದು ಹಾಡನ್ನು ಬರ್ತಿದ್ದೀನಿ. ಸಂಜಿತ್ ಹೆಗಡೆ ಅವರು ಹಾಡಿದ್ದಾರೆ, ಈಗಾಗಲೇ ಬಿಡುಗಡೆಯಾಗಿದೆ. ಸೊ ತುಂಬ ಕ್ಲಾರಿಟಿ ಇದ್ದಂಥ ನಿರ್ದೇಶಕರು, ಏನು ಬೇಕು ಏನು ಬೇಡ ಅನ್ನುವಂಥ ಕ್ಲಾರಿಟಿ ಇದ್ದಂಥ ನಿರ್ದೇಶಕರು. ಸಾಮಾನ್ಯವಾಗಿ ತುಂಬ ತಿದ್ದುಪಡಿಗಳಿಗೆಲ್ಲ ಆಗುತ್ತೆ, ಬಟ್ ಅವರು ಇಲ್ಲ, ಈ ಲೈನ್ ಬೇಕು, ಈ ಲೈನ್ ಬೇಡ, ಈ ಲೈನ್ ಬೇಕು, ತುಂಬ ಒಂದು ಕ್ಲಾರಿಟಿ ಇದ್ದಂಥ ನಿರ್ದೇಶಕರು. ಆ, ಸಾಮಾನ್ಯವಾಗಿ ಈ ರೀತಿಯ ಇವೆಂಟ್ಗಳಿಗೆ ಚಿತ್ರತಂಡದವ್ರನ್ನ ಆ, ಆಹ್ವಾನಿಸುವಾಗ ಐದರ್ ನಿರ್ಮಾಪಕರು, ನಿರ್ದೇಶಕರು ಯಾವ್ದೋ ಕಾಲ್ ಮಾಡ್ತಾರೆ, ಇಲ್ಲ ಮೆಸೇಜ್ ಮಾಡ್ತಾರೆ. ನನಗಿಬ್ಬರು ಕಾಲ್ ಮಾಡಿದ್ರು. ಸೊ ಒಂದು ವಿಚಾರ, ಖುಷಿಯ ವಿಚಾರ ಏನಂದ್ರೆ, ಬರಹಗಾರರಿಗೆ, ಐದರ್ ಲಿರಿಕ್ ರೈಟರ್ ಆಗಿರಬಹುದು ಅಥವಾ ಸಂಭಾಷಣೆಗಾರರಾಗಿರ್ಬಹುದು, ಅವರಿಗೆ ಈ ತಂಡ ಕೊಡುವಂಥ ಒಂದು ಪ್ರಾಮುಖ್ಯತೆ ಆ ಒಂದು ವಿಚಾರದಲ್ಲಿ ನನಗೆ ಕಾಣಿಸ್ತು. ಸೊ ಇದು ಎಲ್ಲ ತಂಡಗಳಿಗೆ ಮಾದರಿ ಆಗಲಿ ಅಂತ ಹಾರೈಸ್ತೀನಿ. ಹಾಗೆ ಟ್ರೈಲರ್ ತುಂಬಾನೇ ಪ್ರಾಮಿಸಿಂಗ್ ಆಗಿದೆ. ಅಂದ್ರೆ ಸಿನಿಮಾ ನೋಡಬೇಕು ಅನ್ನೋ ಒಂದು ಹಂಬಲವನ್ನು ಹುಟ್ಟಾಕೋ ಥರ ಟ್ರೈಲರ್ ಇದೆ. ಹಾಗಾಗಿ ಸಿನಿಮಾ ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ. ಸಂಪೂರ್ಣ ತಂಡಕ್ಕೆ ಒಳ್ಳೇದಾಗಲಿ. Thank you, thank you so much.
Thank you.